ಇಲ್ಲಿ ರಶ್ಮಿ ಮೇಡಮ್ ಕೂತಿದ್ದಾರೆ, ಬಂದು ನೋಡಿದ್ದಾರೆ. ಇಂಜಿನಿಯರ್ ಕಾಲೇಜು ಮಾಡಿದ್ದೀನಿ. ಇಡೀ ಇಂಡಿಯಾ ದೇಶದಲ್ಲಿ ಏಳು ಪ್ರಥಮ ದರ್ಜೆ ಕಾಲೇಜ್ ಇದ್ದರೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಯಾವ ರೀತಿ ನಡೀತು, ನಾವೇನು ಯಾವ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ನಡೆಸಿಲ್ಲ. ಆದರೆ ಇವತ್ತಿನ ಸನ್ನಿವೇಶದಲ್ಲಿ ಒಂದು ನೊಂದು ಹೇಳಬೇಕಾಗತ್ತೆ. ಇವತ್ತು ಹೇಳಿದರು ನಾಲ್ಕು ಸಾವಿರ ಚೆ ಪ್ರಾಶ ಇದು ಪ್ರಾಥಮಿಕ ಶಾಲೆ ಮುಚ್ಚೋ ಪರಿಸ್ಥಿತಿ ಇದೆ ಅಲ್ಲ. ಇವತ್ತು ಪಬ್ಲಿಕ್ ಏನು ಸ್ಕೂಲ್ ಮಾಡಿದರೆ ನಮ್ಮ ಗೋಪಾಲಯ್ಯನವರು ಆರು ಕೋಟಿ ಖರ್ಚು ಮಾಡಿರಿ ಅಂತಾರೆ. ನಾನೇ ಎರಡು ಕೋಟಿ ಖರ್ಚು ಮಾಡಿ ಮಾಡಿದ್ದೀನಿ. ಇವತ್ತು ನಾ ಐದು ಐದು ವರ್ಷ ಆದರೂ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಮತ್ತೆ ಇನ್ನೊಂದು ನೊಂದು ಹೇಳ್ತೀನಿ, ಶಿಕ್ಷಣ ಇಲಾಖೆಯಲ್ಲಿ ಅಜಯ್ ನಾಗಭೂಷಣ್ ಅಂತ ಕಮಿಷನರ್ ಇದ್ದರು. ಅವರೊಂದು ಲೆಟ್ರು ಬರೆದಿದ್ದಾರೆ, ಓದಬೇಕು, ದಯಮಾಡಿ ತರಿಸಿ, ಯಾವ್ಯಾವ ಇಲಾಖೆ ಕೊಟ್ಟರೆ ಏನು ಅಂತ. ಇವತ್ತು ಲೋಕೋಪಯೋಗಿ ಇಲಾಖೆ ಇದೆ, ಅದಕ್ಕೆ ಕೊಡೋದು ಬಿಟ್ಟು ಶಿಕ್ಷಣ ಇಲಾಖೆಯಲ್ಲೂ ಲೂಟಿ ಮಾಡೋಕ್ಕೆ ನಿಂತವ್ರಲ್ಲ ಸ್ವಾಮಿ, ಇದು ಒಳ್ಳೇದಾ? ನಾನೊಂದು ಲೆಟ್ರನ್ನು ಬರೆದಿದ್ದೀನಿ ಸ್ವಾಮಿ, ಪಿ ಡಬ್ಲ್ಯೂ ಡಿಯಿಂದ ಮಾಡಿದ್ರೆ ಎಷ್ಟು, ಓ ಇದು ನಿಮ್ಮ ಯಾವುದೈತಪ್ಪ, ಇನ್ನು ಕೆಲವು ಡಿಪಾರ್ಟ್ಮೆಂಟ್ ಹೌಸಿಂಗ್ ಬೋರ್ಡ್ ಇವೆಲ್ಲ ಅವೆಲ್ಲ ಆರ್ ಡಿ ಪಿ ಆರ್ ಇದರಲ್ಲಿ ಎಷ್ಟು ತರ್ಟಿ ಪರ್ಸೆಂಟ್ ಉಳಿಯುತ್ತೆ, ಒಂದು ಕೋಟಿಗೆ ಮೂವತ್ತು ಲಕ್ಷ. ಅದನ್ನು ಲೆಟ್ರು ಬರೆದ್ರೆ ಕಾರ್ಯದರ್ಶಿ ನಾನೇನು ಮಾಡಲಿ ಸರ್, ಮಂತ್ರಿಗಳಿಗೆ ಕಳಿಸಿ ಅಂತಾರೆ. ನಾ ಅಂಥ ಪರಿಸ್ಥಿತಿ ಈ ಕಾರ್ಯದರ್ಶಿಗಳವರಲ್ಲ, ಅವರಿಗೆ ಬರೆಯುವಂಥ ಸನ್ನಿವೇಶ ಇಲ್ಲ. ಇವತ್ತು ಅಜಯ್ ನಾಗಭೂಷಣ್ ಡೆಲ್ಲಿಗೆ ಹೋಗಿದ್ದಾರೆ, ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ. ತರಿಸಿ ನೋಡಿ ಯಾವ್ಯಾವ ಇಲಾಖೆಯಲ್ಲಿ ಪಿ ಡಬ್ಲ್ಯೂ ಡಿಲಿ ಕೊಟ್ಟರೆ ಎಷ್ಟು ಉಳಿಯುತ್ತೆ, ಇದಕ್ಕೆ ಆರ್ ಡಿ ಪಿ ಆರ್ ಕೊಟ್ಟರೆ ಎಷ್ಟು ಉಳಿಯುತ್ತೆ, ಮತ್ತು ನಿಮ್ಮ ಹೌಸಿಂಗ್ ಬೋರ್ಡಿಗೆ ಕೊಟ್ಟರೆ ಎಷ್ಟು ಉಳಿಯುತ್ತೆ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ ಬಡವರ ಮಕ್ಕಳು ಓದೋದು ಸರ್ಕಾರಿ ಕಾಲೇಜ್ನ, ಅದರಲ್ಲೂ ದುಡ್ಡು ಹೊಡೆಯೋ ಪರಿಸ್ಥಿತಿ ಬಂದೈತಲ್ಲ ಸ್ವಾಮಿ. ಬೇರೆ ಯಾವ್ದ್ರಲ್ಲಾರು ಹೊಡ್ಕೊಳ್ಳಿ ಆಳು ಬಿದ್ದೋಲಿ. ಶಿಕ್ಷಣ ಇಲಾಖೆ ಕೊಟ್ಟಂತ ಹಣನೂ ಲೂಟಿ ಮಾಡಕ್ ಹೊರಟವ್ರೆ ಅಂದ್ರೆ ನೊಂದು ಹೇಳ್ಬೇಕಾಗತ್ತೆ. ಇದಕ್ಕಿಂತ ನಾನೇನು ಹೇಳಲ್ಲ, ಮುಂದಿನ ದಿನದಲ್ಲಿ ಖಾಸಗಿ ಹಿಡ್ತಕ್ಕೆ ಹೋಗುತ್ತೆ ಎಲ್ಲ ಶಿಕ್ಷ ಪ್ರಾಥಮಿಕ ಯಾರೋ ಪುಣ್ಯಾತ್ಮರು ತಂದು ಕೊಟ್ಟು ಹೋಗ್ಯಾರೆ, ಬಡವರು ಹೋಗಿ ಅವ್ರವ್ರ ಮನೆ ಕಾಲು ಕಟ್ಟಿ. ಇವತ್ತು ಆ ಪರಿಸ್ಥಿತಿ ಬಂದಿದೆ. ತಾವೇನು ಹೇಳ್ತಾ ಇದ್ದೀರಿ, ಇದಕ್ಕೂ ನೂರಕ್ಕೂ ನೂರು ಸತ್ಯ. ದಯಮಾಡಿ ತಮ್ಮ ಸಭಾಪತಿಗಳು ಉಪಸಭಾಪತಿ ಮುಖೇನ ಕೇಳ್ತಾ ಇದ್ದೀನಿ, ಇಂಥವಕ್ಕೆ ಅವಕಾಶ ಕೊಡಬೇಡಿ. ಯಾಕೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಇಟ್ಟಿದ್ದೀರಿ? ಯಾವ ಉದ್ದೇಶದಿಂದ ಇಟ್ಟಿದ್ದೀರಿ? ಹೌಸಿಂಗ್ ಬೋರ್ಡ್ ಯಾಕೆ ಇಟ್ಟಿದ್ದೀರಿ? ಹೌಸಿಂಗ್ ಬೋರ್ಡು ನೀವೆಷ್ಟೇ ಕೊಡಿ ಅಂತ ಮಾಡಕ್ಕೆ ಇಟ್ಟಿರೋದು. ಪಿ ಡಬ್ಲ್ಯೂ ಡಿ ಇಲಾಖೆ ಇಂಜಿನಿಯರ್ಸ್ ಅವರೇ, ಎಲ್ಲ ಅವರೇ, ತಾಂತ್ರಿಕ ಅಧಿಕಾರಿಗಳವರೇ. ಅದು ಬಿಟ್ಟು ಯಾಕೆ ಸ್ವಾಮಿ ಇದಕ್ಕೆ ಕೊಡಕ್ಕೆ ಹೋಗ್ತೀರಿ ನೀವು?
ಸುರೇಶಣ್ಣ, ತಾವು ಚೆನ್ನಾಗಿ ಮಾತಾಡ್ತಿದ್ದಾರೆ, ಅವ್ರು ಮಾತಾಡಲ್ಲ,
ಅಲ್ಲ, ಮು- ಮುಗಿಸ್ಲಿ ಮುಗಿಸ್ಲಿ
ದಯಮಾಡಿ ದಯಮಾಡಿ
ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಸುರೇಶ್ ಕುಮಾರ್ ಸರ್ ಮುಗಿಸ್ಲಿ.
ಇಂಥದ್ನ ಅವಕಾಶ ಕೊಡಬೇಡಿ.
ದಯವಿಟ್ಟು ಅವ್ರ ಫ್ಲೋ ಡಿಸ್ಟರ್ಬ್ ಮಾಡಬೇಡಿ, ಚೆನ್ನಾಗಿ ಹೇಳ್ತಾ ಇದ್ದಾರೆ, ಮಾತಾಡ್ಲಿ.
ಸರ್ ಸರ್ ತಮ್ಮ ಸಲಹೆಗಳನ್ನು ಕೊಡಿ ಸರ್. ಈಗ ಸರ್, ಈಗ ತ- ತಾವು ಮಂತ್ರಿಯಾಗಿ ಎಲ್ಲ ಮಾಡಿದಿರಿ, ನಿಮ್ಮ ಬಗ್ಗೆ ನಮಗೂ ಬಹಳ ಗೊತ್ತಿದೆ. ಕೆಲವು ಊರುಗಳಿಗೆ ದಾರಿನೇ ಇಲ್ಲ ಅಂತ ಸ್ಕೂಲ್ ಮಕ್ಕಳಿಗಾಗಿ ನಮ್ಮ ಪಿಟಿಷನ್ ಕಮಿಟಿ ಒಳಗೆ ಸಾಕಷ್ಟು ತಾವು ಇದನ್ನ ಮಾಡೋ ಕಳಕಳಿ ನಿಮಗಿದೆ. ಅದನ್ನ ಸುಧಾರಣೆ ಮಾಡ್ಬೇಕಾದ್ರೆ ಏನೇನು ಸಲಹೆಗಳನ್ನು ಕೊಡಬೇಕು ಅದನ್ನು ಕೊಡಿ.
ಅದೇ ಅದೇ ಹೇಳ್ತೀನಿ ಸರ್, ಹೇಳ್ತೀನಿ. ಅದಕ್ಕೋಸ್ಕರ ನಾನು ಕೇಳಿದ್ದು ಅರ್ಧ ದಿವಸ ಚರ್ಚೆ ಎಲ್ಲರೂ ಕೂಡ ಭಾಗವಹಿಸಬೇಕು, ಇದು ಬಹಳ ಇಂಪಾರ್ಟೆಂಟ್ ಅಂತ.
ಓಕೆ,
ಮ್ಯಾಕ್ಸಿಮಮ್ ಹದಿನೈದು ನಿಮಿಷದಲ್ಲಿ ಮುಗಿಸ್ತೀನಿ ನಾನು.
ಎಸ್.
ಆ, ಮಾನ್ಯ ಉಪಾಧ್ಯಕ್ಷರೇ, ಒಂದು ರಾಜ್ಯ ಅಥವಾ ದೇಶದ ಅಭಿವೃದ್ಧಿನ ಅಳೆಯೋದಕ್ಕೆ G D P G D P ಎಲ್ಲಾನು ಕೂಡ ಇದೆ. ಜೊತೆಗೆ ಒಂದು ಹೆಚ್ ಡಿ ಐ ಅಂತ ಇದೆ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದು ಒಂದು ವರ್ಲ್ಡ್ ಫಿನಾಮಿನಾ. ಈ ಜಾಗತಿಕ ಸೂಚಕದ ಮೂಲಕನೇ ಒಂದು ರಾಷ್ಟ್ರದ ಮತ್ತೆ ರಾಜ್ಯದ ಅಭಿವೃದ್ಧಿನ ಅಳೆಯಲಾಗುತ್ತೆ. ಈ ಹೆಚ್ ಡಿ ಐ ಸೂಚ್ಯಂಕನ ಅಳೆಯಲು ಇರುವ ಮಾನದಂಡ ಎಂದರೆ ತಲಾ ಆದಾಯ, ಶಿಕ್ಷಣ ಮತ್ತು ಮನುಷ್ಯನ ಸರಾಸರಿ ಜೀವಿತಾಯುಷ್ಯ, ಎಷ್ಟು ಆಯುಷ್ಯಿರುತ್ತೆ ಅಂತ. ಅಂದ್ರೆ ಶಿಕ್ಷಣ ಒಂದು ದೇಶದಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಬಹಳ ಅಂತ ಬಹಳ ಸಲ ಅನ್ಸುತ್ತೆ ನಮ್ಗೆ. ಲಾಸ್ಟ್ ಪ್ರಿಯಾರಿಟಿ ಲಾಸ್ಟ್ ಪ್ರಿಯಾರಿಟಿ ಅಂದ್ರೆ ಶಿಕ್ಷಣ ಆಗೋಗ್ಬಿಟ್ಟಿದೆ. ಆ, ನಾನು ಇತ್ತೀಚೆಗೆ ಒಂದು ಒಳ್ಳೆ ಪುಸ್ತಕ ಓದಿದೆ ನಾನು, The Day the Chariot Moved ಅಂತ. ಅದು ಓದ್ದಾಗ ಗೊತ್ತಾಗುತ್ತೆ, ಒಬ್ಬ ಕಮಿಟೆಡ್ ಒಬ್ಬ ವ್ಯಕ್ತಿ ಇದ್ರೆ at the head of the at the helm of affairs ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ one of the best books in the recent days. So ನಮ್ಮ ಶಿಕ್ಷಣದ ಬಗ್ಗೆನೂ ಕೂಡ ಅದೊಂದು ಪ್ಯಾಷನ್ ಬೇಕು ನಮ್ಗೆ. ಆ ಪ್ಯಾಷನ್, ನಾವು ಇಷ್ಟೊಂದು ಮಕ್ಕಳನ್ನ ನಾವು ವಿದ್ಯಾಭ್ಯಾಸ ಕೊಡ್ತೀವಿ, ಶಿಕ್ಷಣ ಮಾಡ್ತೀವಿ, ಅವ್ರ ಸ್ವಂತ ಕಾಲ ಮೇಲೆ ನಿಲ್ಲಂಗ್ ಮಾಡ್ತೀವಿ, ಇದನ್ನ ನಾವು ಮಾಡ್ಬೇಕು. ನೆಕ್ಸ್ಟ್ ನಮ್ಮ ಆ, ಸಂವಿಧಾನದ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಡಿನಲ್ಲಿ ಕೂಡ ಆರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಕಡ್ಡಾಯ ಶಿಕ್ಷಣ ಇದೆ. ಉಚಿತ ಇದೆ, ಕಡ್ಡಾಯ ಇದೆ. ಬಟ್ ಗುಣಮಟ್ಟದ ಶಿಕ್ಷಣ ಬೇಕು ಅಂತ ಜನ ಅಪೇಕ್ಷೆ ಪಡೋದು. ನಮ್ಮ ಮಕ್ಕಳು ಕೂಡ ಹಮ್ ಭೀ ಕಿಸಿ ಸೆ ಕಮ್ ನಹಿ ಅಂತ ಒಂದು ಫಿಲ್ಮ್ ಬಂದಿತ್ತು. ಹಾಗೆ ಬೇರೆ ಶಾಲೆ ಮಕ್ಕಳಿಗೂ ಕೂಡ ಹೋಲಿಸಿದ್ರೆ ನಮ್ಮ ಮಕ್ಕಳು ಕಡಿಮೆ ಇಲ್ಲ ಅನ್ನೋ ಒಂದು ಭಾವನೆ ಇರಬೇಕು. ಎಲ್ಲೋ ಒಂದ್ ಕಡೆ ಸರ್ಕಾರಿ ಶಾಲೆಗೆ ಹೋದ್ರೆ ಅಂತ ಒಂದು ಕೀಳಿರಿಮೆ ಇವತ್ತು ನಮ್ಮ ಮನಸ್ಸಲ್ಲಿದೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಅದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆಗ್ಬಾರ್ದು. It should become a superiority complex. ನಾನು ಪ್ರತಿ ವರ್ಷ ನಮ್ಮ ಕ್ಷೇತ್ರದಲ್ಲಿ ಆಶು ಭಾಷಣ ಸ್ಪರ್ಧೆ ಮಾಡ್ತೀನಿ ಹೈಸ್ಕೂಲ್ ಮಕ್ಕಳಿಗೆ. You should see ಆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಬಂದು ಆ ಡಿಬೇಟ್ ಅಲ್ಲಿ ಭಾಗವಹಿಸೋದು. ಯಾಕಂದ್ರೆ ಅವ್ರದ್ದು ನೇಟಿವ್ ಇಂಟೆಲಿಜೆನ್ಸ್ ಅಂತ ಇರ್ತದೆ, ಯಾವ್ದು ಹೇಳ್ಕೊಟ್ಟಿದ್ದಲ್ಲ. ಆ ರೀತಿ ಇವತ್ತೆಲ್ಲಾನು ಕೂಡ ಇದೆ. ಸೊ ಅದಕ್ಕೋಸ್ಕರ ಒಂದು ಶಿಕ್ಷಣ ಇಲಾಖೆದು ಸ್ವಾಟ್ ಅನಾಲಿಸಿಸ್ ಮಾಡಿಸ್ಬೇಕು. SWOT analysis, S W O T. What is the strength of our government schools? ನಮ್ಮ ಗೌರ್ಮೆಂಟ್ ಸ್ಕೂಲ್ ಶಾಲೆಗಳಿಗೆ ಖಾಸಗಿ ಶಾಲೆಗಳಿಗೆ ಇಲ್ಲದೆ ಇರೋ ಒಂದು ಸ್ಟ್ರೆಂತ್ ಇದೆ, ಅದೇನು ಅಂತ ನಾವು ನೋಡ್ಬೇಕು. ಎರಡನೇದು, ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿರೋ ವೀಕ್ನೆಸ್ ಏನು, ಕೊರತೆ ಏನು. ಮೂರನೇದು, ನಮ್ಮ ಗೌರ್ಮೆಂಟ್ ಶಾಲೆಗಳ ಮೂಲಕ ನಮಗಿರೋ ಆಪರ್ಚುನಿಟಿ ಏನು.
ನಾಲ್ಕನೇದು, ನಮ್ಮ ಗೌರ್ಮೆಂಟ್ ಶಾಲೆಗಿರುವ ಥ್ರೆಟ್ ಏನು? ಈ ಸ್ವಾಟ್ ಅನಾಲಿಸಿಸ್ ಮಾಡಿದಾಗ ನನ್ಗನ್ಸುತ್ತೆ ಈ ಶಾಲೆಗಳನ್ನ ಸಬಲೀಕರಣ ಮಾಡಕ್ಕೆ ಅನುಕೂಲ ಆಗುತ್ತೆ. ಆ ದೆರವಣ್ಣವ್ರು ಹೇಳಿದ್ರು, ಹೇಳ್ಬಿಟ್ಟು ಹೊಟ್ಟೋದ್ರು ಅವರು. ಅನೇಕ ಶಾಲೆಗಳಿಗೆ ಖಾಸಗಿ ವ್ಯಕ್ತಿಗಳು ಜಾಗನ ಕೊಟ್ಬಿಟ್ಟಿದ್ದಾರೆ, ಎಕರೆಗಳ ಗಟ್ಟಲೆ. In fact no private school can be can claim ಇಷ್ಟು ಜಾಗ ನಮ್ಮ ಹತ್ರ ಇದೆ, ನಮ್ಮ ಸರ್ಕಾರಿ ಶಾಲೆಗಳ ಹತ್ರ ಇದೆ. ಅದನ್ನ ಅನೇಕ ಕಡೆ ಇನ್ನು ದಾಖಲಾತಿನೇ ಮಾಡಿಲ್ಲ. ಈಗ ಆ ದಾನ ಕೊಟ್ಟವ್ರು ಮೊಮ್ಮಕ್ಕಳು ಬರ್ತಾ ಇದ್ದಾರೆ, ನಮ್ಗೆ ವಾಪಸ್ ಕೊಡಿ ಶಾಲೆ ಅಂತ, ನಮಗೆ ಕೊಡಿ ಬರ್ತಾ.
ಹೌದು ಹೌದು ಸರ್.
ನಾನು ಇವರ ಕ್ಷೇತ್ರಕ್ಕೆ ಹೋಗಿದ್ದೆ, ನಮ್ಮ ಬೈರತಿ ಬಸವರಾಜಕ್ಕೆ ಆ ಇದೆ.
ನನ್ನ ಕ್ಷೇತ್ರದಲ್ಲೇನೆ ಅದಾವ ಸರ್, ಇನ್ನು ನನ್ನ ಕ್ಷೇತ್ರದಲ್ಲೇನೆ ಅದಾವ.
ಸೊ ಅದಕ್ಕೋಸ್ಕರ ನಮ್ಮ ಒಂದು ಹಾರ್ಡ್ವೇರ್ನ ಉಳಿಸ್ಕೊಂಡು, ಆಸ್ತಿ ಗೀಸ್ತಿನೆಲ್ಲ ಸಾಫ್ಟ್ವೇರ್ನ ಹೇಗೆ ಜಾಸ್ತಿ ಮಾಡೋದು, ಮತ್ತೆ ಟೀಚರ್ಸ್ ಅಲ್ಲಿ ಕೂಡ ಒಂದು ಇವತ್ತು ಮೋಟಿವೇಶನ್ ಅಗತ್ಯ ಇದೆ. ನಾವು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತೀವಿ ಅನ್ನೋ ಒಂದು ಮನಸ್ಥಿತಿ ಬಿಟ್ಬಿಡ್ಬೇಕು. ನಾವೊಂದು ಜನರೇಷನ್ಗೋಸ್ಕರ ಕೆಲಸ ಮಾಡ್ತೀವಿ ಅಂತ ಒಂದು ಭಾವನೆ ಬರ್ಬೇಕು. And we have seen very good teachers sir. ಈಗ ರಾಧಾಕೃಷ್ಣನ್ ಅವರು ಮೈಸೂರು ಯೂನಿವರ್ಸಿಟಿಯಿಂದ ಬೆನಾರಸ್ಗೆ ಹೊರಟಾಗ ಆ ಶಿಷ್ಯರು ಬಂದು ಅವ್ರ ಮನೆಗೆ ನೂರಾರು ಜನ ಒಂದು ಸಾರೋಟನ್ನು ತಂದು ಸಾರೋಟ್ಗೆಲ್ಲ ಹೂ ಹಾಕಿ ರಾಧಾಕೃಷ್ಣನ ಅದರಲ್ಲಿ ಕೂಡಿಸ್ಕೊಂಡು ರೈಲ್ವೆ ಸ್ಟೇಷನ್ವರೆಗೂ ಹೇಳ್ಕೊಂಡು ಹೋಗಿದ್ರು. ಅದೇ ತರ ನಮ್ಮ ಅನೇಕ ಶಾಲೆಗಳಲ್ಲಿ ಪ್ರೀತಿಪಾತ್ಯ ಶಿಕ್ಷಕಿ ಅಥವಾ ಶಿಕ್ಷಕ ಬೇರೆ ಶಾಲೆಗೆ ಟ್ರಾನ್ಸ್ಫರ್ ಆದಾಗ ಆ ಮಕ್ಕಳು ಅಳೋದನ್ನ ನೋಡಿದ್ದೀನಿ, ಕಾಲಿಡ್ಕೊಳ್ಳೋದನ್ನ ನೋಡಿದ್ದೀನಿ, ನಾವು ಹೋಗ್ ಬಿಡಲ್ಲ ಅನ್ನೋದು ನೋಡಿದ್ದೀನಿ. It depends upon the individual. ನಾವು ಶಿಕ್ಷಕರಿಗೆ ಮೋಟಿವೇಟ್ ಮಾಡಿ ಈ ಸರ್ಕಾರಿ ಶಾಲೆಗಳು ಇಲ್ಲದೆ ಇದ್ರೆ ಯಾವ ರೀತಿ ಶಿಕ್ಷಣ ವಂಚನೆ ಆಗುತ್ತೆ, ಸಾಲ್ಗಾರ ಆಗ್ತಾರೆ. ನೀವು it is your duty, bound and due to to make it ಒಂದು ಒಂದು ಒಳ್ಳೆ ಪರಿಣಾಮಕಾರಿಯಾದ ಒಂದು ಶಾಲೆ ಮಾಡೋದು ಅಗತ್ಯ ಅಂತ ನಾವು ಮಾಡಬೇಕಾಗಿದೆ. ಇನ್ನೊಂದು ಕೊನೆಗೆ ಥ್ರೆಟ್ ಇದೆ, ಸರ್ಕಾರಿ ಶಾಲೆಗಳಿಗೆ ಅದರದೇ ಆದ ಥ್ರೆಟ್ ಇದೆ. ಯಾಕಂದ್ರೆ ಇವತ್ತು ಗೊತ್ತಿಲ್ಲದೇನೋ ಗೊತ್ತಿದ್ದೋ ಅಲ್ಲಿಗಿಳಿತಾ ಇಲ್ಲ. ಖಾಸಗಿ ಶಾಲೆಗಳ ಪಾತ್ರ ದೊಡ್ಡದಾಗಿದೆ, ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದಾರೆ, ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ. ಆದ್ರೆ ನಮ್ದು ಸಾಫ್ಟ್ ಕಾರ್ನರ್ ಜಾಸ್ತಿ ಆಗ್ಬಿಟ್ಟಿದೆ ಖಾಸಗಿ ಶಾಲೆಗಳಿಗೆ. ಗೌರ್ಮೆಂಟ್ ಸ್ಕೂಲ್ ಇರುತ್ತೆ, ಪಕ್ಕದಲ್ಲೇ ಖಾಸಗಿ ಶಾಲೆ ಕೊಡ್ತೀವಿ, ಅಲ್ಲಿಂದ ನೂರು ಮೀಟರ್ ಆಚೆ ಸರ್ಕಾರಿ ಶಾಲೆ ಇದು ಕೊಡ್ತೀವಿ. ಅಲ್ಲಿಂದ ನೋಡ್ಬಿಟ್ಟು ಈ ಹುಡುಗ ನನ್ನ ಆ ಹುಡುಗ ಆ ಸ್ಕೂಲ್ ಹೋಗ್ತಾನೆ, ನಾನು ಆ ಸ್ಕೂಲ್ಗೆ ಹೋಗ್ತೀನಿ ಅಂತ ಹಠ ಹಿಡಿಯೋಕೆ ಶುರು ಮಾಡ್ತಾನೆ. ಸೊ ಅದಕ್ಕೋಸ್ಕರ ಈ ಲೈಸೆನ್ಸಿಂಗ್ ಪಾಲಿಸಿ ಅಥವಾ ಪರ್ಮಿಷನ್ ಕೊಡೋದ್ರ ಬಗ್ಗೆ I think ಸರ್ಕಾರ it should revisit. ನಾನು ಆಗ್ಲೇ ಹೇಳ್ದಂಗೆ ಸುಮಾರು ಕೆಲವು ಶಾಲೆಗಳಿಗೆ ಹೋಗ್ತೀನಿ, ಇವ್ರದ್ದೇನೋ ಒಂದು ನಾರ್ಮ್ ಇದೆ, ಇಷ್ಟು ಮಕ್ಕಳಿಗೆ ಇಷ್ಟು ಟೀಚರ್ಸ್ ಇರಬೇಕು ಅಂತ. ಆದ್ರೆ ಮಕ್ಕಳು ಬೇರೆ ಬೇರೆ ಸಬ್ಜೆಕ್ಟ್ ಕಲಿಯ ಹೆಂಗೆ? ಇಬ್ರು ಟೀಚರ್ಸು ಅರವತ್ತು ಜನ ನಲ್ವತ್ತು ಜನ ಮಕ್ಕಳಿದ್ರೆ ಏನ್ ಪಾಠ ಹೇಳ್ಕೊಡ್ತಾರೆ? ಒನ್ ಟೂ ತ್ರೀ ಒಂದೇ ಕ್ಲಾಸ್ ರೂಮು, ಫೋರ್ ಫೈವ್ ಒಂದೇ ಕ್ಲಾಸ್ ರೂಮು, ಹೆಂಗ್ ಪಾಠ? ನಾನೇ ಹೋಗಿದ್ದೆ ಅನೇಕ ಕ್ಲಾಸ್ಗಳಲ್ಲಿ. ಸೊ ಅದಕ್ಕೋಸ್ಕರ ನನ್ನ ರಿಕ್ವೆಸ್ಟ್ ಇರೋದು ಸರ್ಕಾರಕ್ಕೆ, ಮುಂದಿನ ಎರಡು ವರ್ಷ ನಾವು ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು. We should dedicate the coming two years. ಹೇಗೆ ನೀವು ಸೆಮಿ ಕಂಡಕ್ಟರ್ ಬಗ್ಗೆ ಎಲ್ಲಾನು ಕೂಡ ಯೋಚನೆ ಮಾಡ್ತೀರಾ, ಹಾಗೆ ಗುಣಮಟ್ಟದ ಶಿಕ್ಷಣದ ವರ್ಷಗಳು ಅಂತ ನಾವು ತೀರ್ಮಾನ ಮಾಡಬೇಕು. ಮತ್ತೆ ಆಯವ್ಯಯದಲ್ಲಿ ಶಿಕ್ಷಣಕ್ಕೆ eighty percent eighty five percent ಸ್ಯಾಲ್ರಿಗೆ ಹೋಗ್ಬಿಡುತ್ತೆ. ಇನ್ ಫಿಫ್ಟೀನ್ ಪರ್ಸೆಂಟ್ ಅಲ್ಲಿ ಯಾವುದು ಮೂಲಭೂತ ಸೌಲಭ್ಯ ಮಾಡಕ್ ಸಾಧ್ಯ? ಆ ಈ ಸಂದರ್ಭದಲ್ಲಿ ದೊರೆಸ್ವಾಮಿ ಅಂತ ಒಬ್ರು ನಮ್ಮ ಪಿ ಎಸ್ ಕಾಲೇಜ್ ಅವರು ಇದ್ರು, ಪಿ ಎಸ್ ಕಾಲೇಜಿನ ಮುಖ್ಯಸ್ಥರು, ನಮ್ಮ ಸರ್ಕಾರ ಇದ್ದಾಗ ಎಜುಕೇಶನ್ ಅಡ್ವೈಸರ್ ಆಗಿದ್ರು. ಅವರೊಂದು ಮೂವ್ಮೆಂಟ್ ಸ್ಟಾರ್ಟ್ ಮಾಡಿದ್ರು, ದತ್ತು ತಗೊಳ್ಳೋದು, ಶಾಲೆಗಳನ್ನ ದತ್ತು ತಗೊಳ್ಳೋದು. Sir, many universities they came forward. ಅವರು ತಗೊಂಡು ನಾವು ಡೆವಲಪ್ ಮಾಡ್ತೀವಿ ಅಂತ ಎಲ್ಲ ಬಂದ್ರು. ಅದು ರೇವಾ ಇರ್ಬೋದು, ನಿಮ್ಮ ಪ್ರೆಸಿಡೆನ್ಸಿ ಇರ್ಬೋದು, ಯಾವುದೋ ಯೂನಿವರ್ಸಿಟಿಗಳು. ಆದ್ರೆ ಅದು ಎಲ್ಲಿ ಮುಂದುವರೆದಿದೆಯಾ, ನಿಂತಿದೆಯಾ, ಎಷ್ಟು ಮಟ್ಟ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ? I request the department to furnish me the detail. ಯಾವ್ಯಾವ ಶಾಲೆಯನ್ನ ದತ್ತು ತಗೊಂಡಿದ್ರು, ಎಷ್ಟು ಶಾಲೆಗಳ ಅಭಿವೃದ್ಧಿ ಆಗಿದೆ, ಅದನ್ನ ಮಾಡಬೇಕು ಅಂತ. ಮತ್ತೆ ಒಂದು ನೈಬರ್ಹುಡ್ ಫಾಲಿ ಪಾಲಿಸಿ ತರ ಪ್ರೈವೇಟ್ ಸ್ಕೂಲ್ ಅವರು ಒಂದು ಗೌರ್ಮೆಂಟ್ ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡ್ರೆ, ಈಗ ಅನೇಕ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಶನ್ ಟೀಚರ್ಸೇ ಇಲ್ಲ, ಫಿಸಿಕಲ್ ಎಜುಕೇಶನ್ ರಿಕ್ರೂಟ್ಮೆಂಟ್ ಆಗ್ತಾ ಇಲ್ಲ. ನೀವು ಅವತ್ತು ಒಂದು ಮಾತು ಕೇಳಿದ್ರಿ, ನಮ್ಮ ಪ್ರಧಾನಮಂತ್ರಿಗಳು ಫಿಟ್ ಇಂಡಿಯಾ ಕನ್ಸೆಪ್ಟ್ ಕೊಟ್ಬಿಟ್ಟಿದ್ದಾರೆ. ಇಡೀ ದೇಶ ಫಿಟ್ ಇಂಡಿಯಾ ಆಗ್ಬೇಕು, ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಹೇಳ್ಬೇಕು, ಅವ್ರ ಆರೋಗ್ಯನ ಅಲ್ಲಿಂದನೇ ಕಲಿಸ್ಬೇಕು ಅನ್ನೋದೊಂದಿದೆ. ನಾವು ಫಿಸಿಕಲ್ ಎಜುಕೇಶನ್ ಟೀಚರ್ಸೇ ಇಲ್ಲದೆ ಇದ್ರೆ ಕರೆಕ್ಟ್ ಆಗಿ ಅದು ಯಾವುದೋ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಒಂದ್ ವಾರಕ್ಕೆ ರೆಡಿ ಆಗಿ ಯಾರೋ ಬರ್ತಾರೆ, ಕಬಡ್ಡಿ ಆಡಿಸ್ತಾರೆ, ಖೋಖೋ ಆಡಿಸ್ತಾರೆ, ಓಡಾಡ್ತಾರೆ, ಆಮೇಲೆ ಮುಗಿದೋಯ್ತು ಅದ್ ಕತೆ. ಸೊ ಅದಕ್ಕೋಸ್ಕರ ಶಾಲಾ ಶಿಕ್ಷಕರ ನೇಮಕಾತಿ, ಶಾಲಾ ಶಿಕ್ಷಕರಿಗೆ ತರಬೇತಿ. ನಾನು ನಿನ್ನೆ ನೋಡ್ತಾ ಇದ್ದೆ, ಡೆನ್ಮಾರ್ಕ್ ಅಲ್ಲಿ ಡೆನ್ಮಾರ್ಕ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಎಂಪತಿ ಫ್ಯಾಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ವಾರಕ್ಕೊಂದು ದಿವಸ ಮಕ್ಕಳಿಗೆ ಬೇರೆಯವ್ರ ಬಗ್ಗೆ, ಅದು ಸಹಾನುಭೂತಿ ಅನುಕಂಪಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೆ, ನಾವು ಯಾವ ರೀತಿ ಕಷ್ಟ ಇದ್ದವ್ರಿಗೆ ಸಹಾಯ ಮಾಡೋದು, ಎಂಪತಿ ಕ್ಲಾಸ್. ಈ ರೀತಿ ಮಕ್ಕಳಿಗೆ ಆ ಮೌಲ್ಯಗಳನ್ನ ಬಿತ್ತ ಬಗ್ಗೆನೂ ಕೂಡ ನಾವು ಮಕ್ ಟೀಚರ್ಸ್ಗೆ ನಾವು ಟ್ರೈನಿಂಗ್ ಕೊಡಬೇಕು. ಮತ್ತೆ ವಿಶೇಷವಾಗಿ ನಿಮ್ಮ ಸೆನ್ಸಸ್ಸು, ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಎಲೆಕ್ಷನ್ ಇದಕ್ಕೆ ಎಲ್ಲದಕ್ಕೂ ಕೂಡ ಸರ್ಕಾರಿ ಶಾಲಾ ಶಿಕ್ಷಕರೇ ಯಾಕೆ ಬೇಕು?
ಅವರು ಶಿಕ್ಷಣ ನೀಡೋದ್ ಬಿಟ್ಬಿಟ್ಟು ಬೇರೆ ಎಲ್ಲಾ ಮಾಡಬೇಕು. ಅವಾಗ ತರಕಾರಿ ತರಬೇಕು, ಹೆಚ್ಚಿಸ್ಬೇಕು, ಅಡಿಗೆ ಮಾಡಿಸ್ಬೇಕು, ಇನ್ಯಾವುದೋ ಮೀಟಿಂಗ್ ಹೋಗ್ಬೇಕು, ವಾರಕ್ಕೆ ಎರಡು ಮೀಟಿಂಗು. ಸೊ ಅದಕ್ಕೋಸ್ಕರ ಶಿಕ್ಷಣ ನೀಡೋದ್ರ ಬಗ್ಗೆನೆ ಅವ್ರಿಗೆ ಕಂಪ್ಲೀಟ್ ಜವಾಬ್ದಾರಿ ಕೊಟ್ಟು ಮಾಡ್ಬೇಕು. ಮೊನ್ನೆ ಏನೋ ಒಂದು ತಗೊಂಡ್ರಿ, ಇಷ್ಟು ಪರ್ಸೆಂಟ್ ಕಡಿಮೆ ಬಂದರೆ ಆ ಶಿಕ್ಷಕರಿಗೆ ಪನಿಷ್ಮೆಂಟ್ ನಾವು ಕೊಡೋದು ಅಂತ ಪೇಪರಲ್ಲಿ ಓದ್ದೆ ನಾನು. Punishment may not be the answer, motivation is answer. ಅವ್ರಿಗೆ ಮೋಟಿವೇಟ್ ಮಾಡಿಬಿಟ್ಟು ನೋಡಿ ಬೇರೆ ಶಾಲೆಗಳಲ್ಲಿ ಹೀಗಿದೆ, ನೀವು ಮಾಡಿ ಅಂತ. I think as education minister ಅಥವಾ as persons who are interested in this education, ನಾವು ಹೆಚ್ಚೆಚ್ಚು ಶಾಲೆಗಳಿಗೆ ಹೋಗಿ ಮಕ್ಕಳ ಜೊತೆ ಇಂಟರಾಕ್ಟ್ ಮಾಡಿದ್ರೆ ಅವ್ರು ನಮಗೆ ಜಾಸ್ತಿ ಕಲಿಸ್ತಾರೆ. They are so smart today. So ಈ ಕೆಲಸನ ನಾವು ಮಾಡಬೇಕು. ನಾನು ಈ ಸಂದರ್ಭದಲ್ಲಿ ತುಂಬಾ ನಾನು ನಿಮ್ಮ ಮುಖ ನೋಡ್ತಾ ಇದ್ದೀನಿ, ಬೇರೆಯವ್ರಿಗೆ ಯಾರಿಗೆ ಹೆಸರು ಕರೆಯೋದು ಅಂತ ಆಗ್ಲೇ ನೋಡ್ತಾ ಇದ್ದೀರಾ ನೀವು. ಹೆಚ್ಚು ಲಂಬಿಸ್ದೇನೆ ಸ್ವಾಟ್ ಅನಾಲಿಸಿಸ್ ನ ಮಾಡಿಸಿ ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅನ್ನೋ ಒಂದು ಸಂದೇಶ ಇದು ಇಡೀ ರಾಜ್ಯಕ್ಕೆ ಹೋಗ್ಬೇಕು. ಯಾರು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ, ಬಡವರಿದ್ದಾರೆ, ಅವರು ಇಷ್ಟಪಟ್ಟು ಸರ್ಕಾರಿ ಶಾಲೆಗೆ ಕಳ್ಸಕ್ಕೆ ಮಾಡಬೇಕು, ಕಷ್ಟಪಟ್ಟು ಖಾಸಗಿ ಶಾಲೆ ಕಳ್ಸಂಗ್ ಮಾಡಬಾರ್ದು. ಸೊ ಅದನ್ನ we should take it as a mission mode. Mission mode ಅಲ್ಲಿ ತಗೊಂಡು ನಾವು ಮಾಡಿದ್ರೆ ನನ್ಗನ್ಸುತ್ತೆ ಆ ಮಕ್ಕಳಿಗೆ ನಾವು ನಿಜವಾಗ್ಲೂ ಕೂಡ ನಮ್ಮ ಗಮನ ಹರಿಸ್ದಂಗಾಗತ್ತೆ. ನಾನು ಪ್ರತಿ ಶಾಲೆಗೆ ಹೋದಾಗ ಹೇಳ್ತಾ ಇರ್ತೀನಿ, ನನ್ಗೊಂದು ಆಸೆ ಇದೆ, ಈ ಮಕ್ಕಳಲ್ಲಿ ಇನ್ನು ಹತ್ತು ಹದಿನೈದು ವರ್ಷದಲ್ಲಿ ಯಾರಾದರೂ ಒಬ್ಬ ಈ ಜಿಲ್ಲೆಗೆ ಡಿ ಸಿ ಆಗಿ ಬರ್ಬೇಕು, ಒಬ್ಬ ಎಸ್ ಪಿ ಆಗಿ ಬರ್ಬೇಕು, ಒಬ್ಬ ಡಾಕ್ಟರ್ ಆಗ್ಬೇಕು. ಒಂದು ಕನ್ಸು ಬಿಟ್ಟಕ್ಕೇನು, ಒಂದು ಕನ್ಸನ್ನ ಬಿಡ್ಬೇಕು. ಸೊ ಆ ಕೆಲಸನ ನಾವು ಯಶಸ್ವಿಯಾಗಿ ಮಾಡಿದ್ರೆ ನನ್ಗನ್ಸುತ್ತೆ ಈ ದೃಷ್ಟಿಯಿಂದ ಶಿಕ್ಷಣ ಸಚಿವರೇನಾದ್ರು ಯೋಚನೆ ಮಾಡಿದ್ರೆ ನಾನು ಪೂರ್ತಿ ನಿಮ್ಗೆ ಸಹಕಾರ ಕೊಟ್ಟು ನಿಮ್ ಜೊತೆ ನಿಂತ್ಕೋತೀನಿ. ಸರ್ಕಾರಿ ಶಾಲೆಗಳನ್ನ ಸಬಲೀಕರಣ ಮಾಡೋದಕ್ಕೆ what are the steps we should take, one two three four. ಈಗ ಬಂದಿರೋ ಥ್ರೆಟ್ ಅನ್ನ ನಿವಾರಿಸೋದು ಹೇಗೆ, ಆ ಪೇರೆಂಟ್ಸ್ಗೆ ನಮ್ಮ ಸರ್ಕಾರಿ ಶಾಲೆ ಬಗ್ಗೆ ವಿಶ್ವಾಸಾರ್ಹತೆ ಬೆಳೆಸೋದು ಹೇಗೆ, ಶಿಕ್ಷಕರಲ್ಲಿ ನಮ್ಮ ಶಾಲೆ ನಮ್ಮ ಹೆಮ್ಮೆ ಅನ್ನೋ ಒಂದು ಭಾವನೆ ಬರೋದು ಹೇಗೆ. ನಿಜ ನಾನು ಬಹಳಷ್ಟು ಕಡೆ ನೋಡ್ತೀನಿ, they are in some places B O teachers, they are more powerful than politicians. I know, I seen that.
Suresh Kumar, Suresh Kumar, Suresh Kumar, ಒಂದು ಒಂದ ಒಂದು ಮಿನಿಟ್ ಭಾಳ ಚೆನ್ನಾಗಿ ಹೋಗ್ತಾ ಇದೆ.
ಆದ್ರೆ ಅದನ್ನ ಬಿಟ್ಟು.